ನಮಸ್ಕಾರ ಗೆಳೆಯರೇ, ಈ ಬಾರಿ ದೀಪಾವಳಿಯ ಹಬ್ಬ ಕೇವಲ ದೀಪಗಳ ಹೊಸ ಬೆಳಕು ಮತ್ತು ಹೊಸ ಆರಂಭವನ್ನಷ್ಟೇ ತಂದಿಲ್ಲ. ಈ ದೀಪಾವಳಿ ಡಿಜಿಟಲ್ ಕ್ರಾಂತಿಯ ದೀಪಾವಳಿ ಆಗಿದೆ. ಯಾಕಂದ್ರೆ ಭಾರತವು ಮತ್ತೊಮ್ಮೆ ಇಡೀ ಜಗತ್ತನ್ನೇ ಆಶ್ಚರ್ಯಗೊಳಿಸಿದೆ. ಹೌದು, ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ಆರ್ ಬಿ ಐ ಅಧಿಕೃತವಾಗಿ ಡಿಜಿಟಲ್ ರೂಪಾಯಿಯನ್ನ ಲಾಂಚ್ ಮಾಡಿದೆ. ಇದು ಈ ಅಮೆರಿಕ, ಚೀನಾ ಮತ್ತು ಯುರೋಪ್ ದೇಶಗಳನ್ನು ಸಹ ಬೆರಗುಗೊಳಿಸಿದ ಒಂದು ಐತಿಹಾಸಿಕ ಹೆಜ್ಜೆ. ಆರ್ ಬಿ ಐವು S B I, H D F C ಮತ್ತು ಆಕ್ಸಿಸ್ನಂತಹ ಬರೋಬ್ಬರಿ ಹದಿನೈದು ಬ್ಯಾಂಕುಗಳ ಸಹಯೋಗದೊಂದಿಗೆ ಆಫ್ಲೈನ್ ಡಿಜಿಟಲ್ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ಇದರರ್ಥ ಇಷ್ಟೇ, ಇನ್ನು ಮುಂದೆ ಭಾರತದಲ್ಲಿ ಆರ್ ಬಿ ಐ ಗ್ಯಾರಂಟಿಯೊಂದಿಗೆ ಬರುವ ಒಂದು ಡಿಜಿಟಲ್ ಹಣ ಚಲಾವಣೆಗೆ ಬರಲಿದೆ. ಅಂದ್ರೆ ಇದು ಕೇವಲ ಯಾವುದೋ ಒಂದು ಕ್ರಿಪ್ಟೋ ಕರೆನ್ಸಿ ಅಲ್ಲ, ಬದಲಿಗೆ ದೇಶದ ತನ್ನದೇ ಆದ ವೈಯಕ್ತಿಕ ಮತ್ತು ಕಾನೂನುಬದ್ಧ ಹಣ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ನಮ್ಮ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಡಿಜಿಟಲ್ ರೂಪಾಯಿ ಭಾರತದ ಆರ್ಥಿಕ ಆತ್ಮನಿರ್ಭರತೆಯ ಹೊಸ ಅಧ್ಯಾಯವಾಗಿದೆ ಅಂತ ಹೇಳಿದ್ದಾರೆ. ಹಾಗೂ ಈಗ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾ ಇರಬಹುದು, ಯು ಪಿ ಐ ಮತ್ತು ಡಿಜಿಟಲ್ ರೂಪಾಯಿ ನಡುವಿನ ವ್ಯತ್ಯಾಸವೇನು ಅನ್ನೋದು. ಸೊ ಬನ್ನಿ ಗೆಳೆಯರೆ, ಒಂದು ಸರಳ ಉದಾಹರಣೆಯ ಮೂಲಕ ಇದನ್ನು ಅರ್ಥ ಮಾಡಿಕೊಳ್ಳೋಣ. ಉದಾಹರಣೆಗೆ ರಮೇಶ್ ಅವರು ಸುಧೀರ್ಗೆ ನೂರು ರೂಪಾಯಿಗಳನ್ನ ಯು ಪಿ ಐ ಮೂಲಕ ಕಳಿಸಿದ್ರೆ ಆ ಹಣ ಮೊದಲು ರಮೇಶ್ನ ಬ್ಯಾಂಕ್ ಖಾತೆಯಿಂದ ಹೊರಡ್ತದೆ. ಆ ಬ್ಯಾಂಕ್ ಅದನ್ನ ಪ್ರೊಸೆಸ್ ಮಾಡ್ತದೆ, ಆಮೇಲೆ ಅದು ಸುಧೀರ್ನ ಬ್ಯಾಂಕ್ ಖಾತೆಗೆ ಜಮೆಯಾಗ್ತದೆ. ಹಾಗೂ ಈ ಮಧ್ಯದಲ್ಲಿ ಬ್ಯಾಂಕಿಂಗ್ನ ಪ್ರೊಸೆಸ್ ನಡೆಯಲೇಬೇಕು. ಆದ್ರೆ ಡಿಜಿಟಲ್ ರೂಪಾಯಿಯಲ್ಲಿ ಇದು ಹಾಗಲ್ಲ. ಈ ಹಣ ನೇರವಾಗಿ ರಮೇಶ್ನ ಡಿಜಿಟಲ್ ವಾಲೆಟ್ನಿಂದ ಸುಧೀರ್ನ ಡಿಜಿಟಲ್ ವಾಲೆಟ್ಗೆ ಹೋಗ್ತದೆ. ಮಧ್ಯದಲ್ಲಿ ಯಾವುದೇ ಬ್ಯಾಂಕ್ ಇರುವುದಿಲ್ಲ, ಯಾವುದೇ ಪ್ರೊಸೆಸಿಂಗ್ ವಿಳಂಬವಾಗುವುದಿಲ್ಲ ಮತ್ತು ಪೇಮೆಂಟ್ ಫೇಲ್ ಆಗುವ ಭಯವೂ ಕೂಡ ಇರುವುದಿಲ್ಲ. ಸೊ ಇದೇ ನಿಜವಾದ ಡಿಜಿಟಲ್ ಕ್ರಾಂತಿ. ಹಾಗೂ ನೀವು ಡಿಜಿಟಲ್ ರೂಪಾಯಿಯನ್ನ ಹೀಗೂ ಅರ್ಥ ಮಾಡಿಕೊಳ್ಳಿ, ಇದು ಆರ್ ಬಿ ಐನಿಂದ ಮುದ್ರಿಸಲ್ಪಡುವ ನೋಟಿನ ರೂಪದಲ್ಲಿರುವ ಅದೇ ಹಣ. ಆದರೆ ವ್ಯತ್ಯಾಸ ಇಷ್ಟೇ, ಆ ಹಣ ಈಗ ಕಾಗದದ ಮೇಲೆ ಇರುವುದಿಲ್ಲ, ಬದಲಿಗೆ ನಿಮ್ಮ ಮೊಬೈಲ್ನ ಸ್ಕ್ರೀನ್ ಮೇಲೆ ಇರ್ತದೆ. ಸೊ ಇದರಿಂದ ಆಗುವ ಲಾಭಗಳ ಬಗ್ಗೆ ಹೇಳುವುದಾದ್ರೆ ನೋಡಿ ಗೆಳೆಯರೆ, ವಹಿವಾಟುಗಳು ತುಂಬಾ ವೇಗವಾಗ್ತವೆ, ಸರ್ಕಾರಕ್ಕೆ ಪ್ರತಿ ಟ್ರಾನ್ಸಾಕ್ಷನ್ನ ಪಾರದರ್ಶಕ ದಾಖಲೆ ಸಿಗ್ತದೆ, ಕಾಗದದ ನೋಟುಗಳ ಮುದ್ರಣದ ವೆಚ್ಚ ಮತ್ತು ಪ್ರಿಂಟಿಂಗ್ ವೆಚ್ಚ ಕಡಿಮೆ ಆಗ್ತದೆ, ಪರಿಸರಕ್ಕೂ ಕೂಡ ಇದರಿಂದ ಲಾಭವಾಗ್ತದೆ. ಅಂದ್ರೆ ಭದ್ರತೆ, ವೇಗ ಮತ್ತು ಸುಸ್ಥಿರತೆ ಈ ಮೂರು ಅಂಶಗಳು ಒಂದೇ ಬಾರಿಗೆ ನಮ್ಗೆ ಸಿಗ್ತಾವೆ. ಸೊ ಈಗ ಇಲ್ಲಿ ಪ್ರಶ್ನೆ ಏನ್ ಬರ್ತಾ ಇದೆ ಅಂದ್ರೆ, ಭಾರತಕ್ಕೆ ಇದರ ಅಗತ್ಯ ಯಾಕೆ ಬಂತು? ಸೊ ನೋಡಿ ಗೆಳೆಯರೆ, ಕೋವಿಡ್ ಸಾಂಕ್ರಾಮಿಕದ ನಂತರ ಇಡೀ ಜಗತ್ತಿನಲ್ಲಿ ಕ್ರಿಪ್ಟೋ ಕರೆನ್ಸಿ ಅಲೆ ಎದ್ದಿತ್ತು. ಜನರು ಬಿಟ್ಕಾಯಿನ್, ಇಥೇರಿಯಂನಂತಹ ಕರೆನ್ಸಿಗಳಲ್ಲಿ ಹಣ ಹೂಡಿಕೆ ಮಾಡಲು ಶುರು ಮಾಡಿದ್ರು. ಆದ್ರೆ ಇವುಗಳ ದೊಡ್ಡ ಸಮಸ್ಯೆ ಏನಂದ್ರೆ, ಇವುಗಳ ಹಿಂದೆ ಯಾವುದೇ ದೇಶದ ಗ್ಯಾರಂಟಿ ಇರಲಿಲ್ಲ. ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ರಿಪ್ಟೋ ಮೇಲೆ ಶೇಕಡಾ ಮೂವತ್ತರಷ್ಟು ತೆರಿಗೆ ವಿಧಿಸುವ ಮೂಲಕ ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ನೀಡಿತ್ತು. ನಾವು ಕ್ರಿಪ್ಟೋವನ್ನ ನಿಷೇಧಿಸುವುದಿಲ್ಲ, ಆದರೆ ದೇಶದ ಆರ್ಥಿಕ ಭದ್ರತೆಯನ್ನ ಅಪಾಯಕ್ಕೆ ಸಿಲುಕಿಸುವುದಿಲ್ಲ ಅಂತ.
ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡಿಜಿಟಲ್ ರೂಪಾಯಿಯನ್ನ ಲಾಂಚ್ ಮಾಡಿರುವುದು ಅದೇ ನೀತಿಯ ಮುಂದಿನ ಹಂತ. ಇನ್ನು ಮುಂದೆ ದೇಶದ ಹಣವು ದೇಶದ ನಿಯಂತ್ರಣದಲ್ಲಿ ಇರ್ತದೆ ಅಂತ ಭಾರತವು ಸ್ಪಷ್ಟಪಡಿಸಿದೆ. ಸೊ ಈಗ ಗ್ಲೋಬಲ್ ಇಂಪ್ಯಾಕ್ಟ್ ಡಾಲರ್ ವರ್ಸಸ್ ರೂಪಾಯಿನ ಬಗ್ಗೆ ಮಾತಾಡೋಣ. ಸೊ ನೋಡಿ ಗೆಳೆಯರೆ, ದಶಕಗಳಿಂದಲೂ ಅಮೆರಿಕ ಡಾಲರ್ ಮೂಲಕ ಇಡೀ ವಿಶ್ವದ ಆರ್ಥಿಕತೆಯನ್ನ ನಿಯಂತ್ರಿಸುತ್ತಾ ಬಂದಿದೆ. ಆದ್ರೆ ಈಗ ಭಾರತ, ಚೀನಾ ಮತ್ತು ಯುರೋಪ್ನಂತಹ ದೇಶಗಳು ತಮ್ಮದೇ ಆದ ಡಿಜಿಟಲ್ ಕರೆನ್ಸಿಗಳನ್ನ ತರುವ ಮೂಲಕ ಈ ಪ್ರಾಬಲ್ಯಕ್ಕೆ ಸವಾಲೆಸೆಯುತ್ತಿವೆ. ಚೀನಾ ಈಗಾಗಲೇ ಡಿಜಿಟಲ್ ಯುವಾನನ್ನ ಲಾಂಚ್ ಮಾಡಿದೆ ಮತ್ತು ಭಾರತದ ಡಿಜಿಟಲ್ ರೂಪಾಯಿ ನೇರವಾಗಿ ಡಾಲರ್ನ ಏಕಸ್ವಾಮ್ಯಕ್ಕೆ ಸವಾಲು ನೀಡಲಿದೆ. ಇದರರ್ಥ ಭವಿಷ್ಯದಲ್ಲಿ ಭಾರತವು ಡಾಲರ್ ಮೇಲೆ ಅವಲಂಬಿತವಾಗದೆ ತನ್ನ ಜಾಗತಿಕ ವ್ಯಾಪಾರವನ್ನು ನೇರವಾಗಿ ಡಿಜಿಟಲ್ ರೂಪಾಯಿಯಲ್ಲೇ ಮಾಡಬಹುದು. ಹಾಗೂ ಇದು ಈ ಅಮೆರಿಕಾಗೆ ಅತಿ ದೊಡ್ಡ ಆಘಾತವನ್ನುಂಟು ಮಾಡಿದ ಹೆಜ್ಜೆ. ಸೊ ಗೆಳೆಯರೆ, ಈಗ ನೀವೇ ಯೋಚಿಸಿ, ಭಾರತದ ಬಳಿ ಒಂದ್ ಕಡೆ ಡಿಜಿಟಲ್ ರೂಪಾಯಿ ಅಂತ ವೇಗದ, ಸುರಕ್ಷಿತ ಮತ್ತು ಪಾರದರ್ಶಕ ಕರೆನ್ಸಿ ಇದೆ. ಇನ್ನೊಂದ್ ಕಡೆ ನಮ್ಮ ಬಳಿ ಅದರ ಬೃಹತ್ ಚಿನ್ನದ ಬ್ಯಾಕಪ್ ಇದೆ. ಹೀಗಿರುವಾಗ ವಿಶ್ವದ ಯಾವ ಆರ್ಥಿಕತೆಯು ಭಾರತವನ್ನ ನಿರ್ಲಕ್ಷಿಸುವುದಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ತಂತ್ರಜ್ಞಾನವಲ್ಲ, ಇದು ಭಾರತದ ಆರ್ಥಿಕ ಸ್ವಾವಲಂಬನೆಯ ಒಂದು ಮಹಾಯಜ್ಞ. ಗೆಳೆಯರೆ, ಅದು ಹೇಗಾದರೂ ಇರಲಿ, ಈ ಬಾರಿಯ ದೀಪಾವಳಿ ನಿಜಕ್ಕೂ ಐತಿಹಾಸಿಕ. ದೀಪಗಳ ಬೆಳಕಿನ ಜೊತೆಗೆ ಭಾರತದ ಡಿಜಿಟಲ್ ಆರ್ಥಿಕತೆಯು ಬೆಳಗಿದೆ. ಜಗತ್ತು ಮುಂದೆ ಸಾಗುವುದಾದರೆ ಭಾರತವೇ ಮುಂದೆ ನಿಂತು ಅದನ್ನು ಮುನ್ನಡೆಸುತ್ತದೆ ಅನ್ನೋದನ್ನ ಭಾರತ ಮತ್ತೊಮ್ಮೆ ಇಡೀ ಜಗತ್ತಿಗೆ ಸಾಬೀತುಪಡಿಸಿದೆ. ಈ ಡಿಜಿಟಲ್ ರೂಪಾಯಿ ಬಂದ ನಂತರ ಪ್ರತಿಯೊಬ್ಬ ಭಾರತೀಯನ ಬಳಿಯೂ ಆರ್ ಬಿ ಐ ಗ್ಯಾರಂಟಿಯೊಂದಿಗೆ ಬರುವ ಸುರಕ್ಷಿತ, ವೇಗದ ಮತ್ತು ವಿಶ್ವಾಸಾರ್ಹ ಡಿಜಿಟಲ್ ವಾಲೆಟ್ ಇರ್ತದೆ. ಹಾಗೂ ಇದು ಕೇವಲ ಹಣವಲ್ಲ, ಇದು ಭಾರತದ ಹೊಸ ಗುರುತು, ಡಿಜಿಟಲ್ ಡೈನಾಮಿಕ್ ಮತ್ತು ಡಾಮಿನೆಂಟ್ ಇಂಡಿಯಾ. ಅಂದರೆ ಡಾಲರ್ ಅಲ್ಗಾಡುತ್ತದೆ, ರೂಪಾಯಿ ನಡೆಯುತ್ತದೆ. ಹಾಗೂ ಈ ದೀಪಾವಳಿ ಡಿಜಿಟಲ್ ಇಂಡಿಯಾದ ಅಸಲಿ ಧಮಾಕ ಆಗಿದೆ. ಸೊ ಗೆಳೆಯರು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.